ಎಲ್ಲರೂ ಈ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ಈ ಕೊಲೆಯನ್ನು ಷಡ್ಯಂತ್ರ ಅಂಥೇಳಿ ಹೇಳಿದ್ದಾರೆ ಈಗಾಗಲೇ. ನಾವಿದನ್ನು ಉಗ್ರವಾಗಿ ಖಂಡಿಸ್ತೀವಿ. ಇದು ಒಂದೇ ಅಲ್ಲ, ಇಂಥ ಅನೇಕ ಈ ಸರ್ಕಾರ ಬಂದು ಹತ್ತು ತಿಂಗಳಲ್ಲಿ ಸುಮಾರು ಹತ್ತು ಜನ ಹಿಂದೂಗಳ ಕೊಲೆಯಾಗಿದೆ. ಹತ್ತು ಜನ ಹಿಂದೂಗಳ ಕೊಲೆ ಮಾಡುವಂಥದ್ದು ಹಿಂದೆ ಇವರ ಅಧಿಕಾರದಾಗಿದ್ದಾಗಲೂ ಕೂಡ ಕೊಲೆ ಮಾಡುವಂಥ ಒಂದು ಪದ್ಧತಿ ಇವರು ಇವರಲ್ಲಿತ್ತು. ಆ ನಿಟ್ಟಿನಲ್ಲಿ ಇದು ಮುಸ್ಲಿಂ ಪರ ಸರ್ಕಾರ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಅದ್ರ ಬಗ್ಗೆ ಏನು ಯಾವುದೇ ಯೋಚನೆಯೂ ಇಲ್ಲ. ಆ ನಿಟ್ಟಿನೊಳಗೆ ಇವತ್ತೇನು ಸಿ ಬಿ ಐ ಕೊಡಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ. ಈ ಕೇಸನ್ನು ಸಿ ಬಿ ಐ ಕೊಡಬೇಕು. ಅವ್ರ ಮಾನಸಿಕತೆ ಹೆಂಗಿದೆ ಅಂದರೆ, ನಿನ್ನೆ ಒಬ್ಬ ಸ್ಪೀಕರ್ ಆಗಿ ಕೆಲಸ ಮಾಡಿದಂಥ ರಮೇಶ್ ಕುಮಾರ್ ಶನಿ ಅಂತಾರೆ. ಪ್ರಧಾ ಈ ದೇಶದ ಪ್ರಧಾನಮಂತ್ರಿ ಒಬ್ಬ ಶನಿ ಅಂತ. ಅವ್ರ ಮಾನಸಿಕತೆ ಹೆಂಗೈತೆ ನೋಡ್ರಿ ಅವ್ರು. ಮತ್ತು ನೀ ಏನು ಈ ಕಾಂಗ್ರೆಸ್ನ ಈ ದೇಶಕ್ಕೆ ಎಲ್ಲ ಹೋಗ ಎಲ್ಲ ಕಡೆ ಹೋಗ್ಯದ, ಇಲ್ಲೇ ಒಂದು ಎರಡು ರಾಜ್ಯದೊಳಗೆ ಉಳ್ದದ. ಇದು ಒಂದು ದೊಡ್ಡ ಶನಿ. ಇದು ಇದು ಈ ಎರಡು ಕಡೆ ಹೋಗೋ ತನಕ ಈ ದೇಶ ಉದ್ಧಾರ ಆಗೋದಿಲ್ಲ. ಬಹುಶಃ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಇವೆರಡು ಕಡೆ ಹೊಕ್ಕಾವಂಥೇಳಿ ಎಲ್ಲರಿಗೂ ಭರವಸೆ ಐತಿ. ಆ ನಿಟ್ಟಿನೊಳಗೆ ಈಗ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಪಾರ್ಟಿಯ ಲೀಡರ್ ಅವ ಮೊದಲ. ಅವನ ಮನೆಗೆ ಬೆಂಕಿ ಹಚ್ಚಿದಾಗನೂ ಆ ಮುಸಲ್ಮಾನರ ಪರನ ಮಾತಾಡಿದ್ರು ಅವರು. ತನ್ವೀರ್ ಸೇಠನ ಮೇಲೆ ಹಲ್ಲೆ ಮಾಡಿದಾಗೂ ಮುಸಲ್ಮಾನ ಪರನ ಮಾತಾಡಿದ್ರು ಅವರು. ಮತ್ತು ಅವ್ರು ಹೇಳ್ತಾರೆ ಸ್ವಚ್ಛ, ನಮ್ಮ ಮುಂದಿನ ಜನ್ಮ ಐತಂದ್ರೆ ಮುಸ್ಲಿಮರಾಗಿ ಹುಟ್ಟಿಸ್ರಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಇನ್ನು ಬೇರೆ ಏನು ಅವ್ರಿಗೆ ಅವ್ರಿಂದ ನಿರೀಕ್ಷೆ ಮಾಡೋದೇನಿದೆ? ಅದಕ್ಕೆ ಆ ಈಗಾಗ್ಬಿಟ್ರೆ ಚಲೋ, ಮುಂದಿನ ಜನ್ಮಕ್ಕೆ ಯಾಕೆ ಹೋಗ್ಬೇಕು? ಆ ನಿಟ್ಟಿನೊಳಗೆ ಇವ್ರಿಗೆ ಸಿ ಬಿ ಐ ಕೊಟ್ಟು ಆ ತಪ್ಪಿತಸ್ಥರನ್ನ ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು.
ಹೊಳ್ಳಿ ಏನು ಹಾಕೋಣ ಗೊತ್ತಿಲ್ಲ.
ಮತ್ತು ಅದು ಒಂದು ಜಾಲದ ಅದು. ಈ ಹುಡುಗರಿಗೆ ಲವ್ ಜಿಹಾದ್ ಮುಖಾಂತರ ಅವ್ರಿಗೆ ಮರಳು ಮಾಡೋದು, ಮದುವೆ ಆದ ಹೆಣ್ಮಕ್ಳಿಗೂ ಕೂಡ ಅವರು ಈ ರೀತಿ ತೊಂದರೆ ಕೊಡ್ತಕ್ಕಂಥದ್ದನ್ನು ನಾವು ಅನೇಕ ಕಡೆ ನೋಡ್ತೀವಿ. ಇಲ್ಲಿ ಸೈಬರ್ ಕ್ರೈಮ ಅದಕ್ಕೆ ಬರ್ತಾನೆ ಇದಿಲ್ಲ. ಸೈಬರ್ ಕ್ರೈಮ್ ಅದಾರ ಇಲ್ಲಿ ಪೊಲೀಸರು. ಅವ್ರಿಗೆ ಪೊಲೀಸರು ಏನು ಮಾಡ್ತಾರೆ ಇವ್ರು ನಮಗೆ ಅರ್ಥ ಆಗೋಲ್ದು. ನಾವಿದ್ದಾಗೆಲ್ಲ ಬರೋಬರಿ ಮಾಡ್ತಿದ್ರು, ಈಗ ಹಿಂಗಾಗ್ಬಿಟ್ರು ಅವ್ರು ಪೊಲೀಸರು. ಅದಕ್ಕೆ ಇದನ್ನು ಸಿ ಬಿ ಐ ಕೊಟ್ಟು ಅವರಿಗೆ ತಕ್ಕ ಶಿಕ್ಷೆ ಮಾಡ್ಬೇಕಂತ ಹೇಳಿ.